24ರಲ್ಲಿ ಪಾರ್ಲಿಮೆಂಟ್ ಚುನಾವಣೆ. ಈಗ ನಮ್ಮ ಅಧ್ಯಕ್ಷರಾಗಲಿ, ಕಾರ್ಯಾಧ್ಯಕ್ಷರಾಗಲಿ, ಎಲ್ಲ ಮುಖಂಡರುಗಳು 24ರ ಚುನಾವಣೆಯನ್ನು ಯಾವ ರೀತಿಯಲ್ಲಿ ಮಾಡಬೇಕು, ಯಾವ ರೀತಿಯಲ್ಲಿ ನಾವು ಸಿಟ್ಟಾಗಿ ಈಗ ಎಲ್ಲ ಕಡೆ ಏನು ರಾಜ್ಯದಲ್ಲಿ 28 ಸ್ಥಾನಗಳು ಏನಿದೆ, ಆ 28 ಸ್ಥಾನಗಳಲ್ಲಿ ಕೂಡ ಹೆಚ್ಚಿನ ರೀತಿಗಳಲ್ಲಿ ಕಾಂಗ್ರೆಸ್ ಪದವಿ ಆಗಬೇಕು, ನರೇಂದ್ರ ಮೋದಿ ಸರ್ಕಾರ ಹೋಗಬೇಕು. ನಾವು ಮುಂದಿನ ದಿನಗಳಲ್ಲಿ ಏನು ಸಿದ್ದರಾಮಯ್ಯವರ ಆಡಳಿತ, DK Shivakumar ಅವರ ಆಡಳಿತ, ಇದಕ್ಕೆಲ್ಲ ಕಾರಣಕರ್ತರಾದಂಥ ನಮ್ಮ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆಜಿಯವರು, ಅವರ ಅಧ್ಯಕ್ಷತೆಯಲ್ಲಿ ಏನು ಇವತ್ತು ತಾನೇ ಘೋಷಣೆ ಮಾಡಿರುವ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆಜಿಯವರು ಇವತ್ತು ಪ್ರಧಾನಮಂತ್ರಿ ಆಗೋದಕ್ಕೆ ಅವರು ಆ ಪದವಿಯಲ್ಲಿ, ಆ ಸ್ಥಾನಮಾನದಲ್ಲಿ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ DK Shivakumar G ಅವರು, ಸಿದ್ದರಾಮಣ್ಣವರು, ಮತ್ತೆ ಏನು 24ರ ಚುನಾವಣೆಯಲ್ಲಿ ನಾವು 20 ಸೀಟನ್ನು ಏನು ಅತಿ ವೇಗವಾಗಿ ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರ 2019ರಲ್ಲಿ ಏನು ನಡೆದಿದೆ ಅಂತ ನಮಗೆಲ್ಲ ಗೊತ್ತಿದೆ. ಅದೇ ರೀತಿಯಾಗಲಿ KH ಮುನಿಯಪ್ಪನವರು 5 ಲಕ್ಷ ಮತಗಳನ್ನು ತೆಗೆದುಕೊಂಡಿರೋದು ನಿಜವಾಗ್ಲೂ ಬಹಳ ಅರ್ಥಪೂರ್ವಕವಾಗಿ ಇದೆ. ಅದೇ ರೀತಿಯಾಗಲಿ ಇವತ್ತು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ KH ಮುನಿಯಪ್ಪನವ್ರನ್ನ ಈ ಭಾಗದಲ್ಲಿ ಅಭ್ಯರ್ಥಿಯಾಗಿ ಮಾಡಿದ್ರೆ ನಿಜವಾಗ್ಲೂ ಈ ಭಾಗನೇ ಅಲ್ಲ, ಚಿಕ್ಕಬಳ್ಳಾಪುರ ಭಾಗದಲ್ಲೂ ಕೂಡ ಇಡೀ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ KH ಮುನಿಯಪ್ಪನವರ ಇವತ್ತು ಆದಿಯಾಗಿ ಇವಾಗ ಎಲ್ಲ ಪಕ್ಷಗಳ ಮುಖಂಡರುಗಳು ಇವತ್ತು ಏನು ಚರ್ಚೆ ಮಾಡ್ತಾ ಇದ್ದಾರೆ, ಇವತ್ತು KH ಮುನಿಯಪ್ಪನವ್ರು ಬಂದ್ರೆ ಗೆಲ್ತಾರೆ, KH ಮುನಿಯಪ್ಪನವ್ರು ಬರ್ತಾರೆ ಗೆಲ್ತಾರೆ ಅಂತ. ನಿಜವಾಗ್ಲೂ ಅದು ಸತ್ಯ. ಅದಕ್ಕೆ ನಾವೆಲ್ಲ ಹೈಕಮಾಂಡ್ಗೆ ನಾವು ಸೂಚನೆ ಕೂಡ ಕೊಟ್ಟಿದ್ವಿ. ನಮ್ಮ ಜಿಲ್ಲಾಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಹೈಕಮಾಂಡ್ಗೆ ತಿಳಿಸ್ಕೊಟ್ಟಿದ್ದಾರೆ KH ಮುನಿಯಪ್ಪನವರೇ ಬರಬೇಕು ಅಂತ. ಆ ಮುಂದಿನ ದಿನಗಳಲ್ಲಿ ನಮಗೂ ಆಶ್ವಾಸನೆ ಇದೆ, ಮುಂದಿನ ದಿನಗಳಲ್ಲಿ KH ಮುನಿಯಪ್ಪನವರೇ ಭಾಗವಹಿಸ್ತಾರೆ ಅಂತ ಕೂಡ ನಮಗೂ ಬಹಳಷ್ಟು ಆಶ್ವಾಸನೆ ಇದೆ. ಆ ಆಶ್ವಾಸನ ಆ ದೇವರು ನೆನೆಸ್ಕೊಳ್ಳಿ. 24ರಲ್ಲಿ KH ಮುನಿಯಪ್ಪನವರು ಈ ಕ್ಷೇತ್ರದಲ್ಲಿ ಸಂಸತ್ ಸದಸ್ಯ ಆಗಲಿ ಅಂತೇಳಿ ನಾನು ಹೇಳ್ತಾ, ಇವತ್ತು ನಮ್ಮನ್ನ ಕರೆದು ಜಿಲ್ಲಾ ಅಧ್ಯಕ್ಷರು ಮತ್ತು ವೇದಿಕೆ ಮೇಲೆ ಎಲ್ಲ ಮುಖಂಡರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.